ಶಿವ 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 ಎನ್ನಿರೋ ಮೂ ಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ ಮೂ ಜಗದವರೆಲ್ಲ ಶಿವ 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 ಎನ್ನಿರೋ. ಆಗಮ ಸಿದ್ಧಾಂತ ಮೂಲದ ಜಪವಿದು ಶಿವ ಶಿವ ಶಿವ. ಆಗಮ ಸಿದ್ಧಾಂತ ಮೂಲದ ಜಪವಿದು ಶಿವ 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 ಶಿವ. ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಮೂ ಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಮೂ ಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ ಎನ್ನಿರೋ, ಶಿವ ಶಿವ ಎನ್ನಿರೋ, ಶಿವ ಎನ್ನಿರೋ, ಶಿವ ಶಿವ ಎನ್ನಿರೋ, ಸದಾ ಶಿವ ಎನ್ನಿರೋ, ಸದಾ ಶಿವ ಎನ್ನಿರೋ.
ಇಂದು ನಾವು ಶ್ರೀ ಸದಾಶಿವ ದೇವಸ್ಥಾನ ಏತಡ್ಕದಲ್ಲಿ ಒಟ್ಟು ಸೇರಿದ್ದೇವೆ, ವಿಶೇಷವಾಗಿ ಶಿವರಾತ್ರಿಯ ಆಚರಣೆಗೆ. ಇಂದಿನ ಈ ಸಭಾ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಚಂದ್ರಶೇಖರ್ ಏತಡ್ಕ ಅವರು ಬಂದಿದ್ದಾರೆ. ಅವರನ್ನು ನಾನು ಮೊದಲಿಗೆ ಸ್ವಾಗತಿಸ್ತೇನೆ. ಹಾಗೆಯೇ ಆಡಳಿತ ಮೊಕ್ತೇಸರರಾಗಿ ಬಂದಂತಹ ಪ್ರಕಾಶ್ ವೈ ಎಚ್ ಹಾಗೂ ಸುಬ್ರಹ್ಮಣ್ಯ ಭಟ್ why we ಅವರನ್ನು ಸ್ವಾಗತಿಸ್ತೇನೆ. ಅದೇ ರೀತಿ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅಪಾರವಾಗಿ ಕೆಲಸವನ್ನು ಸೇವೆಯನ್ನು ಮಾಡಿದಂತಹ ಊರಗಣ್ಯರಾದ ಚಂದ್ರಶೇಖರ್ ಕಡೆಕಾಳ ಅವರನ್ನು ಸ್ವಾಗತಿಸ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಬಹುಮುಖ್ಯವಾಗಿ ಮುಖ್ಯ ಅತಿಥಿಗಳಾಗಿ ನಯನ ಕಾನಕಜೆ ಅವರು ಬಂದಿದ್ದಾರೆ. ಅವರು ಕುಂಬಳೆ ಪಂಚಾಯತಿನ ನಾಲ್ಕನೇ ವಾರ್ಡ್ ಅಂದರೆ ಏತಡ್ಕ ವಾರ್ಡಿನ ನೂತನ ಸದಸ್ಯರು, ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಪ್ರಸ್ತುತ ಪಂಚಾಯತಿ ಡೆವಲಪ್ಮೆಂಟ್ ಸ್ಟ್ಯಾಂಡಿಂಗ್ ಕಮಿಟಿಯ ಚೇರ್ಪರ್ಸನ್ ಆಗಿದ್ದಾರೆ. ನಮ್ಮ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಶಿವಾರ್ಪಣಂ ಯೋಜನೆಯ ಎಲ್ಲ ರಂಗಗಳಲ್ಲಿ ಭಾಗವಹಿಸಿದ ಏಕೈಕ ಮಹಿಳೆ ಎನ್ನಬಹುದು. ಅಭಿನಂದನೆ. ಹಾಗೆ ಮತ್ತೋರ್ವ ಅತಿಥಿ ಶ್ರೀಮತಿ ಸವಿತಾ ಐ ಭಟ್ ಬಂದಿದ್ದಾರೆ. ಅವರು ಎರಡು ಸಾವಿರದ ಎಂಟನೇ ಇಸವಿಯಲ್ಲಿ ನಡೆದ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಕಾಸರಗೋಡು ನಗರಸಭೆಯ ಮಾಜಿ ಸದಸ್ಯೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಅವರ ಸಾಮಾಜಿಕ ಕೊಡುಗೆಗಳನ್ನು ಗಮನಿಸಿಕೊಂಡು ಕೇಂದ್ರ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಹಿಂದಿ ಸಲಹಾ ಸಮಿತಿಯ ಸದಸ್ಯರನ್ನಾಗಿ ಅವರನ್ನು ನೇಮಿಸಿದ್ದರೆನ್ನಲು ನಮಗೆ ಅಪಾರ ಹೆಮ್ಮೆ ಆಗುತ್ತದೆ. ಅವರ ನೇತೃತ್ವದಲ್ಲಿ ಚಿನ್ಮಯ ಕಾಲೋನಿ ವಿದ್ಯಾನಗರ ಶ್ರೀಕೃಷ್ಣ ಭಜನಾ ಮಂಡಳಿಯಿಂದ ಈ ದಿನ ಭಜನಾ ಸೇವೆಯು ನಡೆಯುತ್ತದೆ. ಕಾರ್ಯಕ್ರಮಕ್ಕೆ Karthik creations Yethadka ಇವರ ಮಾಲೀಕರಾದಂತಹ ಕಾರ್ತಿಕ್ ಅವರು ಬಂದಿದ್ದಾರೆ. ನಮ್ಮ ಮಾಧ್ಯಮ ಮಿತ್ರರು, ಅವರನ್ನು ಸ್ವಾಗತಿಸ್ತೇನೆ. ಹಾಗೆಯೇ ಹಿರಿಯ ಯಕ್ಷಗಾನ ಕಲಾವಿದ ಮದಂಗಲ ಆನಂದ ಭಟ್ ಬಂದಿದ್ದಾರೆ, ಅವರನ್ನು ಗುರುತಿಸಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಇಂದು ಇಲ್ಲಿ ಬಂದು ಸೇರಿದ ಎಲ್ಲ ಶಿವಭಕ್ತರನ್ನು, ಬಂಧು ಭಗಿನಿಯರನ್ನು, ಎಲ್ಲರನ್ನು ಆದರದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಭಜನಾ ತಂಡದ ಸದಸ್ಯರು ಕಾಸರಗೋಡಿಂದ ಬಂದ ಎಲ್ಲರನ್ನೂ ಸ್ವಾಗತಿಸ್ತಾ ಇದ್ದೇನೆ. ಧನ್ಯವಾದಗಳು.
ಅನಿರೀಕ್ಷಿತವಾಗಿ ಸಿಕ್ಕಿದ ಒಂದು ಗೌರವ, ಅದಕ್ಕೆ ಮೊತ್ತ ಮೊದಲು ಧನ್ಯವಾದವನ್ನು ಸಮರ್ಪಿಸ್ತೇನೆ. ಏನಾದರೂ ಎರಡು ಭಜನೆ ಹಾಡಿ ಹೋಗುವ ಅಂತೇಳಿ ಬಂದದ್ದು, ಮಾತಾಡಲಿಕ್ಕೆ ಸಂದರ್ಭ ಸಿಕ್ಕುವುದು ಮಾತಾಡಲಿಕ್ಕೆ ಅಪರೂಪ ಏನಲ್ಲ, ಆದರೂ ಸಹ ಮನಸ್ಸು ಅದಕ್ಕೆ ತಯಾರಾಗಿರಲಿಲ್ಲ. ಏನೇ ಆಗಲಿ, ಸದಾಶಿವ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಬಂದಿದ್ದೆ. ಇನ್ನೊಮ್ಮೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಮೊತ್ತ ಮೊದಲು ನನ್ನ ಕೃತಜ್ಞತೆಯನ್ನು ನನ್ನ ಬಳಗದವರ ಪರವಾಗಿ ನಿಮಗೆ ಸಲ್ಲಿಸ್ತಾ ಇದ್ದೇನೆ. ದಾರಿ ಹುಡುಕಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಆದರೂ ಸಣ್ಣ ನೆನಪಿನಿಂದ ಎಡೆಯಲ್ಲಿ ಕೇಳದೆ ಯಾರ ಹತ್ರ ಮ್ಯಾಪ್ ದಾರಿ ತಪ್ಪಿಸಿದ್ರು ಸರಿ ದಾರಿ ಹುಡುಕಿಕೊಂಡು ಬಂದು ಮುಟ್ಟಿದ್ದೇನೆ. ದೇವಸ್ಥಾನದ ಉತ್ಸವಗಳಲ್ಲಿ ಮಹಿಳೆಯ ಪಾತ್ರವನ್ನು ಹೇಳಿ ನಯನರ ಕಾರ್ಯದ ಬಗ್ಗೆ ಇಲ್ಲಿ ಉಲ್ಲೇಖ ಆಯಿತು.
ಭಕ್ತಿಯ ಸಂದರ್ಭದಲ್ಲಿ ಆ ಕಾರ್ಯಕ್ರಮ, ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಿದ್ರೆ ಸ್ವಲ್ಪ ಹೆಣ್ಣು ಮಕ್ಕಳು ಅದರ ಹಿಂದೆ ಗಟ್ಟಿಯಾಗಿ ನಿಂತರೆ ಕಾರ್ಯಕ್ರಮ ಸಾಧಿಸಬೇಕು. ಇಡೀ ಕುಟುಂಬವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವಂತಹದ್ದು ರಥದ ಎರಡು ಗಾಲಿಗಳ ಹಾಗೆ ಗಂಡು ಹೆಣ್ಣು ಎರಡೂ ಇದ್ದಾರೆ ಅಂತ ಹೇಳಿ ಕುಟುಂಬದಲ್ಲಿ ಉಂಟು. ಆದರೂ ಆ ಹೆಣ್ಣು ಮಕ್ಕಳಿಗಿರುವಂತಹ ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಇರ್ತದೆ. ಇಡೀ ಕುಟುಂಬವನ್ನು ಸುಧಾರಿಸಿಕೊಂಡು ಹೋಗ್ಬೇಕು. ಗಂಡನನ್ನು, ಮಕ್ಕಳನ್ನು, ಬರುವ ಸೊಸೆಂದಿರನ್ನು, ಅತ್ತೆಯರಾದ್ರೆಯೇ ಆ ಕುಟುಂಬ ಒಂದು ಸಂತುಷ್ಟ ಕುಟುಂಬವಾಗಿ ಮುಂದುವರಿಯುವುದು ಸಾಧ್ಯ ಅಂತೇಳಿ. ಈಗಿನ ಆಧುನಿಕ ಪರಿಸ್ಥಿತಿಯಲ್ಲಿ ವಾತಾವರಣ ಬದಲಾಗ್ತಾ ಉಂಟು. ಕುಟುಂಬಗಳು ಒಟ್ಟಿಗೆ ನಮಗೆ ಕಾಣಲಿಕ್ಕೆ ಸಿಕ್ಕುವುದು ಕಡಿಮೆ. ವಿದೇಶ ವಿದೇಶದ ನಮ್ಮ ಭಾರತೀಯ ಸಂಸ್ಕೃತಿ ಉಳಿದು ಬೆಳೆಯಲಿಕ್ಕೆ ಸಾಧ್ಯ.
ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯ ಶುಭವನ್ನು ಹಾರೈಸ್ತಾ ನಿಲ್ ವಿರಮಿಸ್ತೇನೆ.
ಶಿವಾರ್ಪಣಂ ಅಂತ ಹೇಳುವ ಒಂದು ಹೊಸ ಕಲ್ಪನೆಯ ಒಂದು ಅಭಿಯಾನ ನಾವು ತಗೊಂಡಿದ್ದೆವು. ಬಹಳ ಮುತುವರ್ಜಿಯಿಂದ ನಮ್ಮ ಜೊತೆಗೆ ಬಜರ್ಕದಲ್ಲಿ ನಮ್ಮ ಜೊತೆಗೆ ಸೇರಿ ಮಾಡಿದ ಒಬ್ಬ ಹುಡುಗ ಇದ್ದಾನೆ. ಈ ವರ್ಷ ಮತ್ತೆ ನಾವು ಕರೆ ಕೊಟ್ಟಾಗ, ಕಳೆದ ಯಾವುದೋ ಒಂದು ಆದಿತ್ಯವಾರ ನಾವು ಮಾಡಬೇಕು, ಎಲ್ಲರೂ ಸೇರಿ ಶ್ರಮದಾನ ಮಾಡುವಂತ ಒಂದು ಕರೆ ಕೊಟ್ಟಿತ್ತು. ಆ ಹುಡುಗನ ಹತ್ರ ಹೇಳಿದ್ದೆವು ನಾವು. ಆ ದಿವಸ ಮತ್ತೆ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮಗೆ. ಆದರೆ ಅವ ನೆನಪಿಟ್ಟುಕೊಂಡು ನನ್ನ ಹಿಂದೆ ಬಿದ್ದಿದ್ದ. ಬೆರಣಿ ಮಾಡ್ಲಿಕ್ಕೆ ಅವ ಸಗಣಿಯ ರೊಟ್ಟಿ ಅಂತ ಹೇಳೋದು, ಸಗಣಿಯ ರೊಟ್ಟಿ ಮಾಡ್ಬೇಕಲ್ಲ, ಇದು ಯಾವಾಗ ಮಾಡೋದು ಅಂತ. ಹಾಗೆ ಅವರ ಮನೆಯಲ್ಲಿ ಮಾಡಿದ್ದಾನೆ. ಇವತ್ತು ಇಲ್ಲಿಗೆ ಬಂದಿದ್ದಾನೆ, ಅವ ತಗೊಂಡು ಬಂದಿದ್ದಾನೆ. ಬೆರಣಿಯನ್ನು ತುಂಬಾ ಮಾಡಿದ್ದಾನೆ. ಬಹುಶಃ ನಾನು ಗ್ರೂಪಿನಲ್ಲಿ ಆ ಒಂದು ವಿಡಿಯೋ ಕೂಡ ಹಾಕಿದ್ದೆ. ಆ ಹುಡುಗ ತನ್ಮಯ್, ಬಾಯಿ ವೇದಿಕೆ ಬನ್ನಿ.
ಹಿರಿಯರಾದ ಸವಿತಾ ಟೀಚರ್ ಅವರೇ, ವೇದಿಕೆಯಲ್ಲಿರುವ ಬಂಧುಗಳೇ, ಮಿತ್ರರೇ, ಮುಖ್ಯವಾಗಿ ಈ ದಿವಸ ಒಂದು ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡುವಾಗ ನಾನು ಮೊದಲಿಗೆ thanks ಹೇಳಬೇಕಾದ್ದು, ಒಂದು ಧನ್ಯವಾದ ಹೇಳಬೇಕಾದ್ದು ಶ್ರೀಯುತ ಗೋಪಾಲಕೃಷ್ಣ ಭಟ್ರವರಿಗೆ. ಯಾಕೆಂದರೆ ನಯನ ಕಾನಕ ದೇವರನ್ನು ಒಟ್ಟಿಗೆ ಜೊತೆಗೆ ನಾವು ಇದು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ನೋಡಿದ್ದೇವೆ. ಬಹಳ ಮುತುವರ್ಜಿ ಎಷ್ಟು ಹೊತ್ತಾದರೂ ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಆದ ಕಾರಣ ನಯನ ಕಾರ್ಯ ಮೊದಲ ಒಂದು ಧನ್ಯವಾದ ನಾನು ಹೇಳಲೇಬೇಕು. ಹಾಗೆ ಆ, ಸವಿತಾ ಟೀಚರ್ ಅವರು ಈ ದಿವಸ ನಾನು ಕೇಳಿಕೊಂಡ ಕೂಡಲೇ ಒಂದೆರಡು ಬಹಳ ಸೂಕ್ತವಂತ ಈ ಸಭೆಯನ್ನು ಉದ್ದೇಶಿಸಿ ಮಾತಾಡುವುದು ಬಹಳ ನಮಗೆಲ್ಲ ಮನಸ್ಸಿಗೆ ಒಂದು ನಾವು ಮಾಡಬೇಕಾದ ಕಾರ್ಯದತ್ತ ನಮ್ಮನ್ನು ಅದು ಒಂದು ಮಾರ್ಗದ ಈ ಒಂದು ಈ ವಿಭೂತಿ ಕರಂಡಕದ ಹಿಂದಿನ ಒಂದು ವಿಷಯ ಏನಂತ ಹೇಳಿದರೆ, ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಮನೆ ಮನೆ ಅಭಿಯಾನವನ್ನು ನಾವು ಕೈಗೊಂಡಾಗ ನಾವು ಮುಖ್ಯವಾಗಿ ನಮ್ಮ ಈ ಊರಿನ ಈ ಒಂದು ಸಂಸ್ಕೃತಿಯನ್ನು, ಇದು ನನಗೆ ಗೊತ್ತು, ನಾವು ಚಿಕ್ಕದಿರುವನ್ನು ಉಳಿಸಿಕೊಂಡಂತಹ ಕೆಲವು ಮನೆಗಳನ್ನು ನಾನು ಅಭಿಯಾನದ ಸಂದರ್ಭದಲ್ಲಿ ನೋಡಿದ್ದೇನೆ. ಮುಖ್ಯವಾಗಿ ಈ ಮರಾಠಿ ಜನಾಂಗದವರು ಅವರ ಎಲ್ಲ ಮನೆಗಳಲ್ಲಿ ಎರಡು ಪ್ರಾಮುಖ್ಯವಾದಂಥ ಒಂದು ಸಂಸ್ಕಾರವನ್ನು ನಾನು ಉಳಿಸಿದ್ದು ನೋಡಿದ್ದೇನೆ. ನಾನು ಬೈಲಮೂಲೆಗೆ ಒಂದು ಮನೆಗೆ ಹೋಗಿದ್ದಾಗ ಆ ಮನೆಯ ಒಳಗೆ ಕಡೆ ಒಂದು ಭಸ್ಮದ ಕರಂಡಕ ನೋಡಿದೆ. ಆ ದಿವಸ ಅಲ್ಲಿದ್ದಂಥ ಹಿರಿಯರು ಆ ಭಸ್ಮವನ್ನು ತಕ್ಕೊಂಡು ಆ ಒಂದು ನಿತ್ಯ ಮಾಡುವಂಥ ಕೆಲಸ ಇದೆ. ಅವರ ದೇವರ ಕೋಣೆಗೆ ಹೋಗಿದ್ದೇನೆ. ಮನೆಯಿಂದ ಆ ಭಸ್ಮವನ್ನು ಹಾಕಿಕೊಂಡು ತುಳಸಿ ಕಟ್ಟೆಗೆ ಸುತ್ತು ಬಂದು ಭಸ್ಮ ಹಾಕಿ ದೇವರ ಕೋಣೆಗೆ ಹೋಗುವಂಥದ್ದು ಅವರದ್ದು ಒಂದು ಪರಿಪಾಠ. ಇದನ್ನು ನಾನು ಆ ನಮ್ಮ ಆನೆಪಡದಲ್ಲಿ ಗೋವಿಂದ ನಾಯಕರ ಮನೆ ಮನೆಯ ದೇವರ ಕೋಣೆಗೆ ಹೋಗಿದ್ದೇನೆ. ಭಸ್ಮದ ಉಂಡೆಗಳ ಮಾಲೆ ಇದೆ ಇಲ್ಲಿ. ಇದು ಒಂದು ವಿಷಯ. ಮುಖ್ಯವಾಗಿ ಮರಾಠಿ ಜನಾಂಗದವರಲ್ಲಿ ಈ ಸಂಸ್ಕೃತಿ ಈಗಲೂ ಉಳಿಸಿದೆ. ಮ ಇನ್ನೊಂದು, ಅವರ ಹೆಚ್ಚಿನ ಮನೆಗಳಲ್ಲಿ ಮನೆ ತುಂಬಲು ಒಂದು ಸಣ್ಣ ಗದ್ದೆ ಭತ್ತವನ್ನು ಬೆಳೆಸ್ತಾರೆ. ಇವತ್ತು ಈ ಒಂದು ಸಂಪ್ರದಾಯ ಹಳೆ ಕಾಲದಲ್ಲಿ ಎಲ್ಲ ಜನಾಂಗದಲ್ಲಿ ಇತ್ತು, ಅದು ಉಳಿಸಿಕೊಂಡು ಬಂದರೆ ಅದನ್ನು ಮತ್ತೆ ನೆನಪಿಸಿಕೊಳ್ಳುವ ದೃಷ್ಟಿಯಿಂದ ಭಸ್ಮದ ಕರಂಡಕದ ಯೋಜನೆಯನ್ನು ನಾವು ನೋಡಿದೆ. ಇತ್ತೀಚೆಗೆ ಕಂಬಾರು ದೇವಸ್ಥಾನದ ಬ್ರಹ್ಮಕಲಶದಲ್ಲಿ ನೋಡೋ ಅಲ್ಲಿ ಹೊಸದಾದಂತಹ ಒಂದು ಭಸ್ಮದ ಕರಂಡಕವನ್ನು ನೋಡಿದೆ. ನೀವು ನಂಬುತ್ತೀರೇ ಇಲ್ವ, ಈ ಒಂದು ಸಂಸ್ಕೃತಿ ಎಷ್ಟು ಅಳಿದು ಹೋಗಿದೆ ಅಂತ ಹೇಳಿದರೆ, ಒಬ್ಬರು ಆಚ ವಿಶ್ವಕರ್ಮ ಆಚಾರ್ಯರ ಹತ್ರ ನಾನು ಕೇಳಿದೆ, ನನಗೆ ಒಂದು ಮಾಡಿಕೊಡಿ ಅಂತ ಹೇಳಿ. ಆಗ ಅವರು ಹೇಳಿದ್ದು, ನನಗೆ ಒಂದು ಮಾಡೆಲ್ ತೋರಿಸಿ ಅಂತ ಹೇಳಿ. ಭಸ್ಮದ ಕರಂಡಕವನ್ನು ಯಾವ ರೀತಿ ಇದೆ ಅಂತ ಹೇಳುವಂಥ ನೆನಪು ಅಷ್ಟು ಅಳಿಸಿ ಹೋಗಿದೆ. ನಂತರ ನಮ್ಮ ಮಾನ್ಯ ತಂತ್ರಿಗಳ ಹತ್ರ ಕೇಳಿದೆ, ಅವರು ಹೇಳಿದರು ನೀವು ಅಡೂರು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಇದೆ ಅಂತೇಳಿ. ನಾನು ತಂತ್ರಿಗಳವರ ಮನೆಯಿಂದ ಅಡೂರು ದೇವಸ್ಥಾನಕ್ಕೆ ಹೋದೆ, ಅಲ್ಲಿ ದೊಡ್ಡ ಒಂದು ಭಸ್ಮದ ಕರಂಡಕ ಕಂಡಿತು. ಅದರ ಫೋಟೋ ವಿಡಿಯೋ ತಂದು ಆಚಾರಿಗೆ ಕೊಟ್ಟೆ. ಅವರು ಬಹಳ ವಿಶಿಷ್ಟ ರೀತಿಯ ಒಂದು ಕರಂಡಕವನ್ನು ಮಾಡಿಕೊಟ್ರು. ನೋಡಿ, ಇದು ಫೋ ಇಡೀ ಹಲಸಿನ ಮರದಲ್ಲಿ ಮಾಡಿದಂಥದ್ದು.
ಇದರ ಒಳಗಡೆ ಭಸ್ಮವನ್ನು ಹಾಕುವಂಥದ್ದು. ಭಸ್ಮಕ್ಕೆ ಬೇರೆ ಧೂಳು ಇದೇನು ಬಾರದ ಹಾಗೆ ಇದಕ್ಕೆ ಬಹಳ ಸರಳವಾದಂಥ ಮುಚ್ಚಿಗೆ. ಇನ್ನು ಏನು ಅಂತಂದರೆ ಇದರಲ್ಲಿ ಯಾವುದೇ ಒಂದೇ ಒಂದು ಕಬ್ಬಿಣದ ಆಣಿ ಮಾಡಲಿಲ್ಲ, ಎಲ್ಲ ಹಲಸಿನ ಮರದ ಆಣಿ. ಇದಕ್ಕೆಲ್ಲ ಬಂಧನ ಇರುವಂಥದ್ದು ಆ ಹಲಸಿನ ಮರದ ಆಣಿ ಮಾಡಿದ್ದು, ಕಬ್ಬಿಣದ ಆಣಿ ಒಂದೂ ಇಲ್ಲ. ಇದನ್ನು ನಾವು ತೂಗು ಹಾಕುತ್ತೇವೆ. ಇಲ್ಲಿ ಹಳೆ ಕಾಲದಲ್ಲಿ ಇತ್ತು. ನಮ್ಮ ಮನೆ ಹತ್ತಿರದವರು ಹೇಳುದು ನಮ್ಮ ಮನೆಯಲ್ಲಿ ಮಣ್ಣಿನದ್ದಿತ್ತು ಅಂತ ಹೇಳಿ ತುಂಬ ಜನ ಹೇಳ್ತಾರೆ, ನಮ್ಮ ಮನೆಯಲ್ಲಿ ಮಣ್ಣಿನದ್ದು ಅಂದರೆ ಈ ಒಂದು ನಾವು ನಮ್ಮ ನೆನಪು, ನಮ್ಮ ಮರೆವು ಸಂಸ್ಕಾರದಿಂದ ನಾವು ಎಷ್ಟು ದೂರ ಆಗಿದೆ ಅಂತ ಹೇಳೋದಕ್ಕೆ ಸಾಂಕೇತಿಕವಾಗಿ ಇದಿದೆ. ಅದನ್ನು ಪುನಃಸ್ಥಾಪಿಸುವಂಥದ್ದು, ಅದನ್ನು ಮತ್ತೆ ಜನರಿಗೆ ನೆನಪು ಮಾಡಿಕೊಡುವಂಥದ್ದು ಈ ಒಂದು ಸಂದರ್ಭದಲ್ಲಿ ನನ್ನ ಸಹೋದರ ಗಣೇಶ ಹೇಳಿದ, ಅದು ನಾನು ಎಷ್ಟೇ ಇದಾಗಲಿ ಅದು ನಾನು ನೋಡಿಕೊಳ್ತೇನೆ ಅಂತ ಹೇಳಿದರು. ಸೊ ಇಂಥ ಒಂದು ಕರಂಡಕವನ್ನು ಮಾಡಿದೆ, ಮಾಡಿಸಿದ್ದೇವೆ. ಒಬ್ಬರು ಹೇಳಿದ್ರು ನಮಗೆ ಗುರುವಾಯೂರಿನಲ್ಲಿ ಸಿಗ್ತದೆ ಅಂತ ಹೇಳಿದರು, ಕರಂಡಕ ಅಲ್ಲಿ ಒಂದು ಸಿಗ್ತದೆ ಅಂತ, ಅದು ರೌಂಡ್ ಶೇಪಿಂದ ಸಿಗ್ತದೆ ಅಂತ ಹೇಳಿದರು. ಸೊ ಒಂದಷ್ಟು ಒಂದು ನೆನಪಿನ ಹಿಂದೆ ನಮ್ಮ ಸಂಸ್ಕಾರದ ಅನೇಕ ಕಥೆಗಳು ಬರ್ತದೆ, ಅನೇಕ ನೆನಪುಗಳು ಬರ್ತವೆ. ಅದರ ಸಾಂಕೇತಿಕವಾಗಿ ಈ ದಿವಸ ಇಲ್ಲಿ ಶಿವರಾತ್ರಿ ಸುದು ಶುಭ ಸಂದರ್ಭದಲ್ಲಿ ಇದನ್ನು ಮಾಡಲಿಕ್ಕೆ ದೇವರು ನಮಗೆ ಒಂದು ಪ್ರೇರೇಪಣೆ ಕೊಟ್ಟರು, ಬ್ರಹ್ಮಕಲಶ ನಮಗೆ ಪ್ರೇರೇಪಣೆ ಕೊಡ್ತು, ನಮ್ಮ ಜನರು ನಮಗೆ ಪ್ರೇರೇಪಣೆ ಕೊಟ್ಟರು. ಆ ಎಲ್ಲ ಸನ್ಮನಸ್ಸುಗಳಿಗೆ, ಆ ಎಲ್ಲ ನೆನಪನ್ನು ಉಳಿಸಿಕೊಂಡವರಿಗೆ, ಆ ನೆನಪನ್ನು ಪಡೆಯಲಿಕ್ಕೆ ಬಂದವರಿಗೆ ನಿಮಗೆಲ್ಲರಿಗೂ ಶುಭಾಶಯಗಳು. ಕಾನಕಜೆಯವರು ಮತ್ತು ನಳಿನಾಕ್ಷಿ ಈಗ ನಮ್ಮ ವಾರ್ಡಿನ ಎಮ್ಮಕಜೆ ಒಂಬತ್ತನೇ ವಾರ್ಡಿನ ಅವರು ನೂತನ ಸದಸ್ಯರು. ಆ ವಾರ್ಡಿನ ಹೆಸರೇ ವಾಣಿನಗರ, ಒಂಬತ್ತನೇ ವಾರ್ಡು. ನಾಲ್ಕನೇ ವಾರ್ಡು ಏತಡ್ಕ ವಾರ್ಡ್. ಈಗ ವಾರ್ಡಿಗೊಂದು ಹೆಸರು ಕೊಟ್ಟಿದ್ದಾರೆ ಅಂತ ಕಾಣ್ತದೆ. ಸೊ ಅವರಿಗೆ ಇದೇ ಸಂದರ್ಭದಲ್ಲಿ ಅಲ್ಲೇ ಸನ್ಮಾನ ಇತ್ತು ವಾಣಿನಗರದಲ್ಲಿ. ಆದರೂ ವಾಣಿನಗರಕ್ಕೆ ಹೋಗಿ ಬಹಳ ವೇಗವಾಗಿ ಬಂದರು. ನಮ್ಮ ದೇವಸ್ಥಾನದ ಪಕ್ಕದಲ್ಲೇ ಅವರ ಮನೆ. ಸೊ ಅವರನ್ನು ಈ ದೃಷ್ಟಿಯಲ್ಲಿ ನಾವು ಇಲ್ಲಿ ಇವತ್ತು ಗೌರವಿಸ್ತೇವೆ. ಇಬ್ಬರು ಪ್ರತಿನಿಧಿಗಳಿಗೂ ಅವರ ಏನು ಮನಸ್ಸಿನಲ್ಲಿ ಜನ ಸೇವೆಯ ಆ ಒಂದು ಪರಿಕಲ್ಪನೆ ಯಶಸ್ವಿಯಾಗಲಿ, ಆ ಸದಾಶಿವ ದೇವರು ಅವರಿಗೆ ಅನುಗ್ರಹಿಸಲಿ, ಅವರ ಸಾರ್ವಜನಿಕ ಆ ಒಂದು ಜೀವನದ ಒಂದು ಒಳ್ಳೆಯ ಅತ್ಯಂತ ಯಶಸ್ವಿಯಾಗಲಿ, ಸಾಮಾಜಿಕ.
ಸಭೆಯಲ್ಲಿ ಸೇರಿದಂತಹ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿದ್ದಂತಹ ವಾರ್ಡ್ ಮೆಂಬರು ಮತ್ತು ದೇವಸ್ಥಾನದ ಆಡಳಿತಾಧಿಕಾರಿಗಳು ಹಾಗೂ ನಮ್ಮ ಊರಿನ ಜನರುಗಳು ಎಲ್ಲರಿಗೂ ವಂದನೆಗಳು. ನನಗೆ ಇನ್ನು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೀವು ನನಗೆ ಸನ್ಮಾನವನ್ನು ಮಾಡಿದ್ದೀರಿ, ನನಗೆ ತುಂಬ ಖುಷಿ ಆಗ್ತಾ ಇದೆ.
ಎಲ್ಲರಿಗೂ ಕೂಡ ಶಿವರಾತ್ರಿಯ ಈ ಸುಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.